ಮಗುವೇ ಅವ್ವ ಒಂದೇ ತಾಯಿ ಮಕ್ಕಳು ನಾವು ಒಂದುಗೂಡಬೇಕು, ಒಂದೇ ತಾಯಿ ಮಕ್ಕಳು ನಾವು ಒಂದುಗೂಡಬೇಕು, ಓದಲು ಕಲಿತು ದೇಶಕ್ಕೆ ನೆಮ್ಮದಿ ತರಬೇಕು, ಓದಲು ಕಲಿತು ದೇಶಕ್ಕೆ ನೆಮ್ಮದಿ ತರಬೇಕು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂಗಳ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದು ಕಂಗಳ ಕರುಳಿನ ಕರೆಯೋಲೆ, ಅಮ್ಮ ಎಂಬುದು ಕಂಗಳ ಕರುಳಿನ ಕರೆಯೋಲೆ, ಅಮ್ಮ ಎಂಬುದು ಕಂಗಳ ಕರುಳಿನ ಕರೆಯೋಲೆ.
ಚಂದಾಗಿ ಸಂಸ್ಕಾರ ಕೊಡ್ರಿ ಮಕ್ಕಳಿಗೆ, ಒಳ್ಳೆ ಸಂಸ್ಕಾರ ಕೊಡ್ರಿ. ಅವಕ್ಕ ಅವ್ವ ಅಪ್ಪ ಅಲ್ಲಕ್ಕ ಹಚ್ಚರಿ. ಮಕ್ಕಳಿಗೆ ಬೆಳೆಸೋದು ನಿಮ್ಮ ಕೈಯಾಗೆ ಇರ್ತದ. ಇಲ್ಲಿ ತಾಯಿ ಆದಂತ ಗೌರಮ್ಮ ಹೇಮರೆಡ್ಡಿ ಮಲ್ಲಮ್ಮ ಎಂಥ ಸಂಸ್ಕಾರ ಕೊಟ್ಟಿರಬೇಕು. ಆ ಸಂಸ್ಕಾರದಿಂದ ಆ ತಾಯಿ ಬೆಳೆದ ದೇವರೇ ಆಗಿಬಿಟ್ಟಳು. ಪೂಜೆ ಮಾಡ್ತಾರಿಲ್ಲ ಮಲ್ಲಮ್ಮನ, ಗುಡಿ ಕಟ್ಟ್ಯಾರಿಲ್ಲ. ಯಾರ ಸಂಸ್ಕಾರದಿಂದ? ತಾಯಿ ಸಂಸ್ಕಾರದಿಂದ. ಮಕ್ಕಳಿಗೆ ಬೆಳೆಸಬೇಕಾದ್ರೂ ಒಂದು ಪದ್ಧತಿ ಅದ. ಮಗ ಎಲ್ಲಿ ಹೋಗ್ತಾನ ಅನ್ನೋದು ನೋಡ್ರಿ ಮೊದಲ. ರಾತ್ರಿ ಎಷ್ಟಕ್ಕೆ ಬರ್ತಾನ ಅನ್ನೋದು ನೀವು ಲಕ್ಷ್ಯ ಇಡ್ರಿ. ಎಲ್ಲಿ ತನಕ ಲಕ್ಷ್ಯ ಇಡಂಗಿಲ್ಲ. ಮಗ ಹಾಳಾದ ಮೇಲೆ, ಯಪ್ಪ ನನ್ನ ಮಗ ಹಾಳಾಗ್ಯಾನ ಮಠಕ್ಕೆ ಬರೋದು, ಚೀಟಿ ಕಟ್ರಿ ಒಂದತ್ತು. ಏನ್ ಚೀಟಿ ಕಟ್ಟಬೇಕು ಗುರುಗಳು? ಚೀಟಿ ಕಟ್ಟಿದ್ರೆ ಸುಧಾರಣೆ ಆತನವ? ಮೊದಲೇ ಬೆಳೆಸಕ್ರೆ ಚಂದ ಬೆಳೆಸದೇವತ್ತಂದ್ರ, ಅವನ ಮ್ಯಾಲ ಲಕ್ಷ ಇಟ್ಟೇವತ್ತಂದ್ರ ಅವ ಉತ್ತಮವಾದಂಥ ಮಗನಾಗಿ ಬೆಳಿತಾನ, ಮಗಳಾಗಿ ಬೆಳಿತಾಳ. ಸಂಸ್ಕಾರ ಕೊಡೋದ್ರೊಳಗೆ ಬಹಳ ಮಹತ್ವ. ಅಂತ ಸಂಸ್ಕಾರವನ್ನು ಕೊಟ್ಟು ತಾಯಿಯಾದಂಥ ಗೌರಮ್ಮ ಮಲ್ಲಮ್ಮನನ್ನ ಬೆಳೆಸ್ತಿದ್ದಳು. ಆಗಿನ ಕಾಲದೊಳಗ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಸವಲತ್ತು ಇರಲಿಲ್ಲ. ತಾಯಿ ಆದಾಕಿ ತನ್ನ ಪದ್ಧತಿಗೆ ಅನುಗುಣವಾಗಿ ಮಗಳಿಗೆ ಏನ್ ಮಾಡ್ತಿದ್ದಳು, ಮನೆಯೊಳಗೆ ಆದಷ್ಟು ಅಕ್ಷರವನ್ನು ಕಲಿಸಿ ಸಂಸ್ಕಾರವನ್ನು ಕೊಡ್ತಿದ್ದಳು ಮಗಳಿಗೆ. ಆ ಮಗಳು ಬೆಳೆದ ಐದಾರು ವರ್ಷದಕ್ಕೆ ಆದಳು ಅಂತಂದ್ರ ಬೆಳಗಿನ ಜಾವ ಎದ್ದ ಮೇಲೆ ಲಿಂಗ ಪೂಜಾ ಮಾಡಿಕೊಂಡೇ ಬಾಯಿಯೊಳಗೆ ನೀರು ಹಾಕ್ತಿದ್ದಳು.
ಹಣೆ ಮ್ಯಾಲ ಮೂರು ಬಟ್ಟೆ ವಿಭೂತಿ ಹಚ್ಚಿಕೊಂಡು ಲಿಂಗ ಪೂಜಾ ಮಾಡಿ ಲಿಂಗಕ್ಕೆ ಹೂವ ಪತ್ರ ಏರಿಸಿ ಪೂಜೆ ಆದ್ಮೇಲೆ ಆಕೆ ಏನ್ ಮಾಡ್ತಿದ್ಳು ಅಂತ ಕೇಳಿದ್ರ ನಿತ್ಯ ಕ್ರಿಯೆಗಳನ್ನ ಪ್ರಾರಂಭ ಮಾಡ್ತಿದ್ರು. ಎಂದೂ ಮಲ್ಲಮ್ಮ ಗೊಂಬಿ ಕುಳ್ಳಿ ತಗೊಂಡು ಆಡ್ಲಿಲ್ಲ. ಆಡಿದ್ರೆ ಲಿಂಗದ ಜೋಡಿನೇ ಆಡೋದು, ಲಿಂಗ ಪೂಜಾನೇ ಮಾಡೋದು. ಮಾತಾಡಿದ್ರ ಶಿವನ ಬಗ್ಗೆನೇ ಮಾತಾಡೋದು, ಮಲ್ಲಯ್ಯನ ಬಗ್ಗೆನೇ ಮಾತಾಡೋದು. ಕುಂತ್ರ ಮಲ್ಲಯ್ಯನ ಧ್ಯಾನ, ನಿಂತ್ರ ಮಲ್ಲಯ್ಯನ ಧ್ಯಾನ, ಉಸುರು ಉಸುರಿನೊಳಗ ಮಲ್ಲಯ್ಯನನ್ನ ತುಂಬಿಕೊಂಡು ಬಿಟ್ಟಳು ಮಲ್ಲಮ್ಮ. ಹಂಗ ತಾಯಿ ಅದಕ್ಕೆ ಸಂಸ್ಕಾರ ಕೊಟ್ಟಿದ್ದಳು ಮಗಳಿಗೆ. ಮಲ್ಲಯ್ಯ ಸದಾನು ಕಾಲ ನಿನ್ನ ಬೆನ್ನಿಂದ ಇರ್ತಾನ, ಅವನ ಧ್ಯಾನವನ್ನ ಮರಿಬೇಡ ಅಂತ ತಿಳ್ಕೊಂಡು ಮಲ್ಲಮ್ಮಗ ಸಂಸ್ಕಾರ ಕೊಟ್ಟಿದ್ದಳು ಗೌರಮ್ಮ. ಇರ್ರಿ, ಕುಂಡ್ರಿ, ತೆಳಗ್ ಕುಂಡ್ರಿ ಮಾಮ, ಕುಂಡ್ರಿ ತೆಳಗ. ಸಂಸ್ಕಾರ ಕೊಡುದು ಬಹಳ ಮಹತ್ವದ. ಮುಂದೆ ಬೆಳೆದ ದೊಡ್ಡವಳಾದಳು ಮಲ್ಲಮ್ಮ. ಮಲ್ಲಮ್ಮ ದೊಡ್ಡವಳಾದ ಮೇಲೆ ಬೆಳೆದಳು ಅಂತಂದ್ರೆ ಅವಾಗ ಹನ್ನೆರಡು ಹದಿಮೂರು ವರ್ಷಕ್ಕೆ ಮದುವೆ ಮಾಡ್ತಿದ್ರು. ಈಗ ನಂಗೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗೋ ತನಕ ಹಾದಿ ನೋಡ್ತಿದ್ದಿಲ್ಲ. ಹನ್ನೆರಡು ಹದಿಮೂರು ವರ್ಷದವ್ರು ಆದ್ರು ಅಂತಂದ್ರ ಮದುವೆ ಮಾಡಿ ಕೊಟ್ಟು ಬಿಡ್ತಿದ್ರು. ಮಲ್ಲಮ್ಮಗ ಮದುವೆ ವಯಸ್ಸು ಬಂತು. ಆವಾಗ ಮಲ್ಲಯ್ಯ ವಿಚಾರ ಮಾಡ್ಲಿಕ್ಕತ್ತ, ಮನ್ಯಾನವರಲ್ಲ, ಜಗದೊಡೆಯನಾದಂಥ ಮಲ್ಲಯ್ಯ ವಿಚಾರ ಮಾಡ್ಲಿಕ್ಕತ್ತ, ಮಲ್ಲಮ್ಮ ಯಾರ ಮನೆ ಸೊಸಿ ಆಗಬೇಕು, ಮಲ್ಲಮ್ಮ ಒಯ್ದು ಯಾರ ಮನೆ ಕೊಡಬೇಕು. ಮಲ್ಲಯ್ಯ ವಿಚಾರ ಮಾಡೋದ್ರೊಳಗ ಹಿಂಗೆ ವಿಚಾರ ಮಾಡ್ದ, ಮಲ್ಲಮ್ಮ ಸೊಸಿಯಾಗಿ ಹೋಗುವಂತ ಮನೆಯ ಮುಖ್ಯಸ್ಥನ ಹೆಸರ ತಿಳಿಯರೆಡ್ಡಿ. ಅವನ ಹೆಸರೇನು? ನಾನು ನಾಳೆ ಕೇಳ್ತಾ ಮತ್ತಿದು ಸುಮ್ಮಕ್ಕೆ ಹೇಳಿ ಬಿಟ್ಟು ಹೋಗವಲ್ಲ, ಲಾಸ್ಟಿಗೆ ಮತ್ತೆ ಕೇಳವನೇ. ತಿಳಿಯರೆಡ್ಡಿ. ತಿಳಿಯರೆಡ್ಡಿ ಸಂಬಂಧಿಕ ಒಬ್ಬ ಕೋಮಟಿಗೆ ವೇಮಣ್ಣ ಅಂತಿದ್ದ. ರೆಡ್ಡಿ ಮಂತಂದವರು. ಕೋಮಟಿಗೆ ವೇಮಣ್ಣ ವಿಚಾರ ಮಾಡ್ದ, ಬಹಳ ಬಡತನ ಇತ್ತವನಿಗೆ. ಯಾರಿಗೆ? ಕೋಮಟಿಗೆ ವೇಮಣ್ಣ. ಎಷ್ಟು ದುಡಿದ್ರು ಹೊಟ್ಟೆ ತುಂಬಲ್ಲ. ಇನ್ನು ಹ್ಯಾಂಗ್ ಮಾಡಬೇಕು? ಅವ ಹೆಂಗೆ ವಿಚಾರ ಮಾಡ್ದ, ಮಲ್ಲಯ್ಯಗೆ ಏನಾರೇ ಬೇಡಿ ಬರಬೇಕು, ಮಲ್ಲಯ್ಯನ ಕಡೆದೇ ಏನಾರೇ ಪಡ್ಕೊಂಡು ಬರಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ಎಲ್ಲಿಗೆ ಹೋದ? ಶ್ರೀಶೈಲಕ್ಕೆ ಹೋದ. ಏ ತಮ್ಮ, ಏ ಯಾಕೆ ಕಿರಿಕಿರಿ ಮಾಡ್ತೀರೋ?
ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋಗಿ ಮಲ್ಲಯ್ಯನ ಸೇವಾ ಮಾಡ್ದ, ದರ್ಶನ ಮಾಡ್ದ. ಅಲ್ಲೇ ಗುಡಿ ಸುತ್ತ ಕಸ ಹೊಡೆಯವ, ಕಸ ಹೊಡೆದು ಅಲ್ಲೇ ಕುಂಡ್ರಲಿಕ್ಕತ್ತ. ಪ್ರವಾಸಕ್ಕೆ ಬಂದವ್ರು ಎರಡು ದಿನ ಇರೋರು, ಮೂರು ದಿನ ಇರೋರು. ಶ್ರೀಶೈಲಕ್ಕೆ ಹೋದವರು ಮೂರ್ನಾಲ್ಕು ದಿನ ಆಗನ ಬಂದು ಬಿಡ್ತಿರಲಿಲ್ಲ ನೀವು. ಅವ ಬರಲೇ ಇಲ್ಲ, ಅಲ್ಲೇ ಕುಂತ. ಅಲ್ಲೇ ಕುಂತ ಮ್ಯಾಲ ಪೂಜಾರಿ ವಿಚಾರ ಮಾಡ್ದ, ದೇವ್ರಿಗೆ ಬಂದವರೆಲ್ಲ ನಾಲ್ಕು ನಾಲ್ಕು ದಿನ ಇದ್ದು ಹಾದ್ರು, ಈ ಮನುಷ್ಯ ಯಾರು ಅಲ್ಲೇ ಉಳ್ದಲ್ಲ, ಯಾಕೆ ಹೋಗಲ್ಲಾಗ್ಯಾನ ವಿಚಾರ ಮಾಡ್ಲಕತ್ರು. ಈಗ ಒಂದ್ ತಿಂಗಳು ಪುರಾಣ ಕರ್ಸ್ಯಾರ ಮುತ್ತೇವ್ರು ನನಗೆ, ಹೌದಲ್ಲ? ಪುರಾಣ ಮುಗಿಯನ್ನ ಊರಿಗೆ ಹೋಗ್ಬೇಕಿಲ್ಲ, ಇಲ್ಲೇ ಮಠದಾಗೆ ಉಳ್ದಂದ್ರ ಸ್ವಾಮಿ ಯಾವ ಊರ್ದವ ಇವ? ಆಳಾಗ ವಿಚಾರ ಚಾಲು ಆಗ್ತದ ಊರನ್ ಮಂದಿದು, ಇಲ್ಲೇ ಉಳ್ಕೊಂಡಲ್ಲ ಇವ, ಬಹುಶಃ ಆ ಟೀಕೆ ಕಾಣಿಸ್ತದ ಮಠದ ವ್ಯವಸ್ಥೆ, ಅದಕ್ಕೆ ಉಳ್ದಾನ ಇಲ್ಲೇ. ಅವಾಗ ಲಕ್ಷ್ಯ ಮಾಡ್ಲಕತ್ರು, ಈ ಕೋಮಟಿಗೆ ವೇಮಣ್ಣ ಹೋಗ್ಲಿಲ್ಲ ಯಾಕ? ಪೂಜಾರಿ ಬಂದು ಕೇಳ್ದ, ಯಪ್ಪ ಮತ್ತ ಎಲ್ಲರೂ ಬಂದವರು ಶ್ರೀಶೈಲಕ್ಕೆ ಬಂದವರೆಲ್ಲ ಹೋದ್ರು, ಮತ್ತೆ ನೀ ಹಿನ ಇಲ್ಲೇ ಉಳಿದಿದ್ದೆಲ್ಲ ಯಾಕ ಅಂತ ಕೇಳಿದಾಗ ಆವಾಗ ಕೋಮಟಿಗೆ ವೇಮಣ್ಣ ಹೇಳ್ದ, ಮಲ್ಲಯ್ಯ ವರು ಆಗೋ ತನಕ ನಾ ಇಲ್ಲಿದ್ದು ಹೋಗಂಗಿಲ್ಲ. ಏನ್ ಮಾಡ್ಬೇಕು? ಮಲ್ಲಯ್ಯ ನನಗೆ ವರವಾಗ್ಬೇಕು, ನಾ ಬೇಡಿದ ಮಲ್ಲಯ್ಯ ನನಗೆ ಕೊಡ್ಬೇಕು, ಅಲ್ಲಿ ತನಕ ನಾ ಈ ಶ್ರೀಶೈಲ ಬಿಟ್ಟು ಹೋಗಂಗಿಲ್ಲ ಅಂದ. ಆವಾಗ ಪೂಜಾರಿ ಹೇಳ್ದ, ಹೋಗ್ಲಿ ಅಂದ್ರೆ ಬಿಡುವಪ್ಪ ಅಂದ. ಇದೇ ನಮ್ಮ ಮನೆಯಲ್ಲ, ಮಠ ಅಲ್ಲ, ದೇವಸ್ಥಾನದ. ಆದ್ರೆ ಇಲ್ಲಿ ಇರ್ಬೇಕಾದ್ರ ದಿನ ಗುಡಿ ಕಸ ಹೊಡಿಬೇಕು, ಆ ಸುತ್ತಗಟ್ಟೆಲ್ಲ ಕಡ್ಡಿ ಕಸ ಬಿದ್ದಿರ್ತಾವ ಆರಿಸಿ ತೆಗಿಬೇಕು. ಯಾರು ಪೂಜಾರಿ ದೇವರಿಗಂತ ನೈವೇದ್ಯ ತರ್ತಾರ ಆ ನೈವೇದ್ಯ ಎತ್ತಿ ಕೊಡ್ತೇನೋ ಅದು ನೀವು ಊಟ ಮಾಡ್ಬೇಕು. ನಾ ಕೊಟ್ಟದ ಊಟ ನಿನಗೆ ಸಾಲಿಲ್ಲ ಅಂತಂದ್ರ ಉತ್ತರ ದಿಕ್ಕು ಒಂದು ಬಿಟ್ಟು ಎಲ್ಲಾ ದಿಕ್ಕಿಗೆ ಹೋಗು, ಹಣ್ಣ ಹಂಪಲ ಸಿಗ್ತಾವ, ಕಾಡನಾಗ ಹೋಗಿ ಹಣ್ಣ ಹಂಪಲ ಹರ್ಕೊಂಡು ಬಂದು ತಿಂದ ಜೀವನ ಮಾಡು ಅಂತ ಹೇಳ್ದ. ಯಾರು? ಪೂಜಾರಿ. ಹ್ಞೂ ಅಂದೆವು. ಮುಂಜಾನೆ ತೆದ್ದೆಲ್ಲ ಗುಡಿ ಕಸ ಹೊಡೆಯವ, ಆ ಸುತ್ತಗಟ್ಟಿ ಬಿದ್ದದ ಕಸ ಕಡ್ಡಿ ಎಲ್ಲ ಆರಿಸಿ ತೆಗ್ಯವ. ಪೂಜಾರಿ ಊಟಕ್ಕಂತ ಪ್ರಸಾದ ನೈವೇದ್ಯ ಬರ್ತಿತ್ತು ಮಲ್ಲಯ್ಯಗ, ಆ ನೈವೇದ್ಯ ಎತ್ತಿ ಇವನಿಗೆ ಕೊಡವ, ಅದೇ ಊಟ ಮಾಡ್ತಿದ್ದ. ಅದೇ ಊಟ ಮಾಡವ. ಮತ್ತೆ ಊಟ ಸಾಲಿಲ್ಲ ಅಂತಂದ್ರ ಎಲ್ಲಾ ದಿಕ್ಕಿಗೆ ಹೋಗಿ ಉತ್ತರ ದಿಕ್ಕು ಒಂದು ಬಿಟ್ಟು, ಉತ್ತರ ದಿಕ್ಕು ಯಾವುದು? ಇದು ಏನಿದು? ನಿಮಗೂ ಏನ ಕನ್ಫ್ಯೂಸ್ ಅದು. ಹಾ, ಉತ್ತರ ದಿಕ್ಕೊಂದು ಬಿಟ್ಟು ಎಲ್ಲಾ ಕಡೆ ಹೋಗಂದಿದ್ದ. ಎಲ್ಲಾ ಕಡೆ ತಿರುಗಾಡ್ಕೋತ ಮಲ್ಲಯ್ಯನ ಸೇವಾ ಎಷ್ಟು ವರ್ಷ ಮಾಡ್ದ? ಹತ್ತು ವರ್ಷ ಮಾಡ್ದ. ಎಷ್ಟು ವರ್ಷ? ಹತ್ತು ವರ್ಷ ಸೇವಾ ಮಾಡ್ದ ಕೋಮಟಿಗೆ ವೇಮಣ್ಣ. ಹತ್ತು ವರ್ಷ ಸೇವಾ ಮಾಡಿ ಹಿಂಗ್ ವಿಚಾರ ಮಾಡ್ದ, ಸಾಯ ತನಕ ಕೂತ್ರು ಮಲ್ಲಯ್ಯ ವರೋ ಕೊಡಂಗ್ ಕಾಣಿಸಂಗಿಲ್ಲ ಅಂದ. ಅಷ್ಟ್ರಾಗ ಮಲ್ಲಯ್ಯ ಏನು ವಿಚಾರ ಮಾಡಿದ್ದ? ಇವನಿಗೆ ಭೇಟಿ ಆಗ್ಬೇಕಂತ ವಿಚಾರ ಮಾಡಿದ್ದ. ನೋಡ್ರಿ ಕಾಡು ಟೈಮ್ ಹೆಂಗಿರ್ತದ. ಮಲ್ಲಯ್ಯ ಭೇಟಿ ಆಗಬೇಕು, ಹೊರಗೆ ಕೊಡ್ಬೇಕು, ಆಶೀರ್ವಾದ ಮಾಡಬೇಕು ಅನ್ನೋದ್ರೊಳಗ ಇವನಲ್ಲಿ ಕೆಟ್ಟ ವಿಚಾರ ಬಂತು. ಏ ಇನ್ನ ದೇವ್ರು ಒಲೆಯಂಗಿಲ್ಲ, ಹತ್ತು ವರ್ಷ ಆಯ್ತು, ಇನ್ನ ಹೋಗ್ಬೇಕಂದ. ಎಲ್ಲಿಗೆ? ತಮ್ಮ ಊರಿಗೆ ತಾ ಹೋಗ್ಬೇಕು. ಹೋಗೋದು ಹೋಗ್ತೇನೋ, ಎಲ್ಲಾ ದಿಕ್ಕಿ ತಿರುಗಾಡಿದ. ಪೂಜಾರಿ ಉತ್ತರ ದಿಕ್ಕಿಗೆ ಯಾಕೆ ಬ್ಯಾಡ ಅಂದಾನ. ನೋಡ್ರಿ, ಬ್ಯಾಡ ಅಂದದು ಹೆಚ್ಚಿಗೆ ಮಾಡಂಗಾತ. ಈಗ ನೋಡ್ರಿ, ಹೊಲಕ್ಕೆ ಹೋಗೋ ಮುಂದೆ ಗಂಡ, ಏ ಇವತ್ತು ಏನೋ ಮಾಡಿಬಿಡ ಆರಾಮ್ ಮಕ್ಕೋ ಅಂದ್ರಿ ಅಂತಂದ್ರೆ ಅವತ್ತು ಎರಡು ರೊಟ್ಟಿ ಹೆಚ್ಚಿಗೆ ಮಾಡಿ ಎರಡು ಪಲ್ಯ ಹೆಚ್ಚಿಗೆ ಮಾಡಿ ಇಡ್ತೀರಿ. ಮತ್ತೆ ಹೋಗೋ ಮುಂದೆ ಹೇಳಿ ಹೋದ, ಇದ್ರ ಬಾಯ ಮಣ್ಣು ಇದಕ್ಕೆ ನಾ ಅಂತೇಳಿ ದಂಡಿಗೆ ತಂದಿದ್ದ ಅಂದಿರಿಲ್ಲ, ಒಮ್ಮನೆ ಅಂದಿರ್ತೀರಿ. ನೋಡ್ರಿ, ಮದುವೆ ಆಗಿ ಹೊಸದಾಗಿ ಗಂಡ ಹೆಂಡತಿ ಕಟ್ಟಿ ಮೇಲೆ ಕೂತೀವಿ ಅಂದ್ರೆ ಮಾತು ಬಹಳ ಚಂದ ಬರ್ತಾವ. ನನಗೆ ಬಿಟ್ಟು ನೀ ಇಲ್ಲ, ನಿನಗೆ ಬಿಟ್ಟು ನಾ ಇಲ್ಲ, ನಾ ಇಲ್ದೆ ನೀ ಇಲ್ಲ, ನೀ ಇಲ್ದೆ ನಾ ಇಲ್ಲ. ಒಂದ್ರ ಬಾಯಾಗ ಒಂದು ಶೇಂಗಾದ ಕಾಳು ಹಾಕಿ ಹಾಕಿ ಪ್ರೀತಿಯಿಂದ ಮಾತಾಡ್ಕೋತ ಕುಂಡಿರ್ತಾವ. ನಾಲ್ಕು ಮಕ್ಕಳಾಗಿ ಸಂಸಾರ ಒಂದರ ವಜ್ಜ ಆಯ್ತು, ಅದೇ ಮಾತು ಬದಲಾಗ್ತವ. ಈ ಮನ್ಯಾಗ ಒಂದು ನೀ ಇರಬೇಕು, ಇಲ್ಲ ನಾ ಇರ್ಬೇಕು ಅಂದಿರಿಲ್ಲ. ಈ ಮನ್ಯಾಗ ನೀರ್ ಇರಬೇಕು, ಇಲ್ಲ ನಾರ್ ಇರಬೇಕು. ಯಾಕೆ ಮೂಲ ಹಾಕಿ ಕೂತಿದ್ದಿ? ನಿಮ್ಮವ್ ನನ್ನ ಕಣ್ಣೆ ಕಾಲ ಮಾಡಿ ಹಿಡ್ದಾಳ ನಿನಗೆ. ಇದು ಎಲ್ಲಾರು ನನ್ನ ಹೆಂಡತಿನೂ ಒಂದಾಳೆ ಇರೋದು. ನಮ್ಮ ಮನೆ ಬಿಟ್ಟು ಹೇಳಕತ್ತಿಲ್ಲ ನಿಮಗೆ. ಊರೂರು ಪುರಾಣ ಹೇಳ್ಕೊತ ತಿರ್ಗಾಡ್ತೀನಿ ನನ್ನ ಬಾಯಾಗ ಮಣ್ಣು. ನಿನಗೆ ನಾ ಅಂತೇಳಿ ದಂಡಿಗೆ ತಂದಿದ ಅಂತ ನೀವು ಅಂದಿರ್ತೀರಿ, ಆದ್ರೆ ಇಲ್ಲಿ ಹೇಳಂಗಿಲ್ಲ ಅಟ್ಟೆ ನನ್ನಂಗ. ನಾ ಮೈಕ್ ಹಚ್ಚಿ ಹೇಳ್ತೆ ಎಲ್ಲ ಊರಾಗಿದ್ದು. ನನ್ನ ಹೆಂಡತಿಗೆ ಗೊತ್ತಾಯ್ತಂದ್ರೆ ಬಡ ಬಿಡದ ಬಿಡಂಗಿಲ್ಲಕ್ಕಿ ನನಗೆ. ಹಿಂಗೆ ಹೇಳಕತ್ತೀನಿ ಏತಾಳಕ್ಕೆ ಇರ್ಲಿ. ಆ ಸಂಸಾರ ಅಂತಂದ್ರೆ ಬಿಟ್ಟದ್ದಲ್ಲ, ಎಲ್ಲರಿಗೂ ಇದ್ದದ್ದೇ ಅದು. ಆ ಕಷ್ಟ ನೋವ.
ಇಲ್ಲಿ ಮಾಡಂದುದು ಬ್ಯಾಡ ಅಂದುದು ಹೆಚ್ಚಿಗೆ ಮಾಡಂಗಾಯ್ತು ಅವನಿಗೆ. ಉತ್ತರ ದಿಕ್ಕಿ ಯಾವಾಗ ಹೋಗಬೇಡ ಅಂದಾನ ಅಂತಂದ್ರ ಹೋಗೇಬೇಕಂದ. ಬಹುಶಃ ಅಲ್ಲಿ ಅಪಾರವಾದಂಥ ದ್ರವ್ಯ ಇರಬೇಕು, ಇಲ್ಲ ಇದಕ್ಕಿಂತ ಹೆಚ್ಚು ಹಣ್ಣು ಹಂಪಲ ಸಿಗ್ತಿರ್ಬೇಕು, ಅಥವಾ ಅಲ್ಲಿ ಏನಾರೇ ಒಂದು ವಿಶೇಷ ಇರಬೇಕು, ಇಲ್ಲ ದೆವ್ವರೇ ಇದ್ದಿರ್ಬೇಕು. ನನ್ನ ನುಂಗುದ್ರ ನುಂಗಲ್ಲೆಕ್ಕಂದವ, ನನಗೆ ನುಂಗುದ್ರ ನುಂಗಲ್ಲೆಕ್ಕ, ಉತ್ತರ ದಿಕ್ಕಿಗೆ ಹೋಗೇಬೇಕಂತ ತಿಳ್ಕೊಂಡು ಮಲ್ಲಯ್ಯ ಹೋಗಿ ಕಡೆ ಸಾರಿ ನಮಸ್ಕಾರ ಮಾಡ್ದ. ಪೂಜಾರಿಗೆ ಹೇಳ್ಬೇಕಂದ, ಹೇಳಿದ್ರ ಇವ ಹೋಗ್ಬಿಡಂಗಿಲ್ಲ. ಪೂಜಾರಿ ಹೇಳಿದ್ರೆ ಹೋಗ್ಬಿಡಂಗಿಲ್ಲ, ಹೇಳಾರ್ದೇನೆ ಹೋಗ್ಬೇಕು ಅಂತ ವಿಚಾರ ಮಾಡಿ ಮಲ್ಲಯ್ಯ ಹಣೆ ಹೊಡೆದ. ಹಣೆ ಹೊಡೆದ ಉತ್ತರ ದಿಕ್ಕಿಗೆ ಹೊಂಟ. ಮಲ್ಲಯ್ಯ ಗುಡ್ಯಾಗ ಕುಂತು ವಿಚಾರ ಮಾಡ್ಲಿಕ್ಕತ್ತ, ಇವನಿಗೇನಾರೇ ಆಶೀರ್ವಾದ ಮಾಡ್ಬೇಕಂದಿದ, ಮತ್ತ ಹಂಗೆ ಹೊಂಟ ಹೆಂಗ್ ಮಾಡೋದಿಲ್ಲ. ಇನ್ನು ಊರಾಗ ಹೋಗಿ ಹೇಳ್ತಾನೆ, ಹತ್ತು ವರ್ಷ ಸೇವಾ ಮಾಡಿದ್ರು ಮಲ್ಲಯ್ಯ ಏನೂ ಕೊಡ್ಲಿಲ್ಲ, ಇನ್ನು ಅಪನಿಂದೆ ಮಾಡ್ತಾನ ನಂದು. ಮಲ್ಲಯ್ಯ ಹಿಂಗ್ ವಿಚಾರ ಮಾಡ್ದ, ಇವನಿಗೆ ಏನಾರೇ ಕೊಡಬೇಕು. ನೋಡ್ರಿ, ದೇವರಲ್ಲಿ ವಿಚಾರ ಬಂತು. ಅದಕ್ಕೆ ಹೇಳ್ತಾನ, ದಿನ ಬರಂಗ್ ಬರುದೇ ಉದಯಲಿಂಗ, ಗಂಟೆ ಹೊಡ್ಯಾಂಗ ಹೊಡ್ಯದೆ ಹನ್ನೆರಡು ವರ್ಷದ ಆಗಲ್ಲೇಕ ಒಂದಿಲ್ಲ ಒಂದಿನ ಉದಯಲಿಂಗ ನಿಮಗ್ ಕೊಟ್ಟೆ ಕೊಡ್ತಾನ. ಎರಡು ದಿನ ಬಂದು ಮೂರನೇ ದಿನ ಕೊಡು ಅಂದ್ರೆ ಕೊಡಂಗಿಲ್ಲ ಅವ. ನೀವು ಗಟ್ಟಿದ್ರೋ ಸೊಟ್ಟಿದ್ರೋ ಮೊದಲು ನೋಡ್ತಾನ, ಪರೀಕ್ಷೆ ಮಾಡ್ತಾನ. ಪರೀಕ್ಷೆ ಮಾಡಿ ಆವಾಗ ಏನ್ ಮಾಡ್ತಾನ, ಫಲ ಕೊಡ್ತಾನ. ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಉದಯಲಿಂಗರ ಸೇವಾ ಸುಮಾರು ನಲವತ್ತು ವರ್ಷ ಮಾಡ್ಯಾರ ಅಂತ ತಿಳ್ಕೊಂಡು ಈಗ ವರವಾಗ್ಯಾರ ಅವ್ರಿಗೆ. ಉದಯಲಿಂಗರು ಆಶೀರ್ವಾದ ಮಾಡಿ ಅಂತ ಭವ್ಯವಾದಂಥ ಕೈಲಾಸ ಮಂಟಪ, ಕೈಲಾಸದಂಥ ಗುಡಿ ಎಲ್ಲಿ ತಯಾರಾಗ್ಯದ ಅಂತ ಕೇಳಿದ್ರೆ ನಾಗಠಾಣ ಶ್ರೀಮಠದೊಳಗೆ ತಯಾರಾಗ್ಯದ. ಬೆನ್ನಿಂದ ಗುರುವಿನ ಆಶೀರ್ವಾದ ಬೇಕು ಯಾವುದೇ ಕೆಲಸ ಮಾಡ್ಬೇಕಾದ್ರೆ. ಅದಕ್ಕೆ ಹೇಳ್ತಾರ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ತಿಳ್ಕೊಂಡು. ನಮ್ಮ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರ ಗುರಿ ಬಹಳ ದೊಡ್ಡದದ, ಹಂಗ ಗುರು ಹಿಂದ ಆಶೀರ್ವಾದ ಮಾಡ್ಲಿಕ್ಕತ್ತೇನ. ಇಂಥ ಭವ್ಯವಾದಂಥ ಕಟ್ಟಡ ಹಂಗೆ ಏನ ಕಂಟಿನ್ಯೂ ನಡೆದದೆ, ಎಂದ ಮುಗಿತದೋ ಗೊತ್ತಿಲ್ಲ. ಗುರುವಿನ ಆಶೀರ್ವಾದ ಬೇಕು. ನಾಲ್ಕು ದಿನ ದೇವ್ರಿಗೆ ಹೋಗಿ ನಮಗೇನೂ ಕೊಡಲಾಗೇನ ಅನ್ಬೇಡ್ರಿ. ದಿನ ಬಂದು ಗಂಟೆ ಹೊಡೆಯದೆ ನೈವೇದ್ಯ ಹಿಡ್ಲಿಕ್ಕೆ ಬಿಡಲ್ರಿ ಅಕ್ಕ. ಗಂಟೆ ಹೊಡೆದು ನಮಸ್ಕಾರ ಮಾಡಿ ಹಾದ್ರಿ ಅಂತಂದ್ರೆ ಉದಯಲಿಂಗ ಏನು ಕೊಡಬೇಕು ತಾನೇ ಕೊಡ್ತಾನ. ಇಲ್ಲಿ ಜಗದೊಡೆಯನಾದಂತ ಮಲ್ಲಯ್ಯ ವಿಚಾರ ಮಾಡದ, ಹತ್ತು ವರ್ಷ ಸೇವಾ ಮಾಡ್ಯಾನ, ಊರಾಗ ಹೋಗಿ ಹೇಳ್ತಾನ ಏನೂ ಕೊಟ್ಟಿಲ್ಲ ಮಲ್ಲಯ್ಯ, ಏನರೇ ಕೊಡಬೇಕು ಅಂತ ವಿಚಾರ ಮಾಡ್ದ. ಲಕ್ಷ ಒಟ್ಟು ಕೇಳ್ರಿ.
ಏನಾರೇ ಕೊಡಬೇಕು ಅಂತ ವಿಚಾರ ಮಾಡ್ದ. ವಿಚಾರ ಮಾಡಿ ಆ ಇವ ಉತ್ತರ ದಿಕ್ಕಿಗೆ ಹೊಂಟಿದ್ದ, ಹೋಗ್ತಿದ್ದ. ಹೋಗುವಾಗ ಬಿಸಿಲ ದಿನ ಒಂದು ಬಂಡಗಲ್ಲಿನ ಮ್ಯಾಲ ಕುಂತ. ಒಂದು ದೊಡ್ಡ ಕಲ್ಲಿತ್ತು ಗುಡ್ದಾಗ, ಆ ಕಲ್ಲಿನ ಮ್ಯಾಲ ಕುಂತ. ಬಾಯಾರಿಕೆ ಆಯ್ತು ಅವನಿಗೆ, ನೀರಡಿಕೆ ಆಯ್ತು. ಸುತ್ತೆಲ್ಲ ಹಿಂಗೆ ನೋಡ್ದ, ಎಲ್ಲಿ ನೀರಿಲ್ಲ. ಅದೇನು ದೊಡ್ಡ ಬಂಡಗಲ್ಲಿನ ಮೇಲೆ ಕುಂತಿದಲ್ಲ, ಅದರ ತೆಳಗೆ ಒಂದು ಸಣ್ಣ ಗುಂಡಿತ್ತು. ಅದು ಕಲ್ಪವೃಕ್ಷದ ಗುಂಡಿತ್ತು, ಅದು ಪರುಷ ಗುಂಡಿತ್ತು. ಪರುಷ ಗುಂಡ ಆತಂದ್ರ ಇದು ಪರುಷ ಮಣಿ ಅದ ತಿಳ್ಕೊರಿ. ಇದು ಪರುಷ ಮಣಿ ಒಯ್ದು ಕಬ್ಬಣಕ್ಕೆ ಹಚ್ಚದೇವಲ್ಲ, ಕಬ್ಬಣ ಬಂಗಾರ ಆತದ. ಅದು ಪರುಷ ಗುಂಡಿತ್ತು. ಅವ ಏನ್ ಮಾಡ್ದ, ಇಲ್ಲೇ ನೀರದಾವಲ್ಲ ಅಂತ ತಿಳ್ಕೊಂಡು ಆ ಕೈ ತಕ್ಕೋಬೇಕಂತ ತಿಳ್ಕೊಂಡು ತನ್ನ ಕೈ ಒಯ್ದು ಗುಂಡದಾಗ ಎದ್ದದ. ಗುಂಡದಾಗ ಎತ್ತಿ ಹಿಂಗೆ ಕೈ ತೆಗೆದ್ರಾಗ ಆ ಕೈಯಾಗ ಒಂದು ಕಬ್ಬಣದ ಉಂಗುರಿತ್ತು, ಬಂಗಾರ ಆಗಿಬಿಟ್ಟಿತ್ತು. ಆಹಾ ಅಂದ, ಮಲ್ಲಯ್ಯ ಕೊಟ್ಟ ನನಗಂದ. ಇದ್ರ ನೀರು ಒಯ್ದು ನಾ ಕಬ್ಬಣಕ್ಕೆ ಹಚ್ಚದ ಅಂದ್ರೆ ಎಲ್ಲಾ ಕಬ್ಬಣ ಬಂಗಾರ ಆಗಿಬಿಡ್ತದ, ನನಗೆ ಮಲ್ಲಯ್ಯ ಸರಿಲಾರದಂತ ಸಂಪತ್ತು ಕೊಟ್ಟ ಅಂತ ತಿಳ್ಕೊಂಡು ಅವನಂತೆ ಎರಡು ಖಾಲೆ ಮಗಿ ಇದ್ದು, ಆ ಖಾಲೆ ಮಗ್ಯಾಗ ಆ ಪರುಷ ಗುಂಡದಾಗಿ ನೀರು ತುಂಬಿಕೊಂಡ. ತುಂಬಿಕೊಂಡ ಹೊಳೆ ನೋಡ್ದ, ಗುಂಡದ ನೀರೆಲ್ಲ ಹೋಗ್ಬಿಟ್ಟಿತ್ತು. ಕುಂಡದ ನೀರ ಹೋಗ್ಬಿಟ್ಟಿತ್ತು. ಎರಡೂ ಮಗಿ ಪ್ಯಾಕ್ ಮಾಡ್ದ. ಪ್ಯಾಕ್ ಮಾಡಿ ಬೆನ್ನಿ ಕಟ್ಕೊಂಡು ಊರಿಗೆ ಹೊಂಟ. ಊರಿಗೆ ಹೊಂಟ. ಊರಿಗೆ ಹೋಗನ ಹೋಗುವಾಗ ದಾರಿಯೊಳಗ ಅನಮಗೊಂಡ ಅಂತ ಊರು ಬರ್ತದ. ಯಾವ ಊರು ಬರ್ತದ? ಅನಮಗೊಂಡ ಅಂತ ಊರು ಬರ್ತದ. ಅಲ್ಲಿ ಹೊತ್ತು ಮುಣುಗುತ್ತವನಿಗೆ ಅನಮಗೊಂಡಕ್ಕೆ. ಅನಮಗೊಂಡಕ್ಕೆ ಹೊತ್ತು ಮುಣುಗದ ಮ್ಯಾಲ ಅಲ್ಲಿ ಏನ್ ಮಾಡ್ದ, ಇಲ್ಲೇ ಮುಕ್ಕಂ ಮಾಡಬೇಕು. ಅವಾಗ ನಡ್ಕೋತ ಹೋಗ್ಬೇಕಾಗಿತ್ತು. ಇಲ್ಲೇ ಮುಕ್ಕಂ ಮಾಡಬೇಕು ಅಂತ ತಿಳ್ಕೊಂಡು ಅಲ್ಲಿ ಮುಕ್ಕಂ ಮಾಡ್ಲಿಕ್ಕ ಒಂದು ವಸ್ತಿ ಹುಡುಕ್ಯಾಡ್ದ. ವಸ್ತಿ ಹುಡುಕ್ಯಾಡೋದ್ರೊಳಗ ಅಲ್ಲಿ ತಿಳಿಯ ರೆಡ್ಡಿ ಅಂತ ಒಬ್ಬ ವಸ್ತಿ ಹಾಕೊಂಡು ಕುಂತಿದ್ದ. ಅವನಿಗೆ ಹೋಗಿ ಕೇಳ್ದ, ನೋಡಪ್ಪ ಮತ್ತ ನನಗಿಲ್ಲೇ ಇರ್ಲಿಕ್ಕೆ ಜಾಗ ಕೊಡು, ಇವತ್ತೊಂದು ದಿವ್ಸ ಇರ್ತೇನು ಅಂದ. ಅವಾಗ ಬಹಳ ಜನ ಒಳ್ಳೇದಿತ್ತು. ಏಪ ಯಾರು ಬೇಡ ಅಂತಾರೋ, ಮಕ್ಕೊಂಡು ಜಾಗಿನ ಕಿತ್ಕೊಂಡು ಹೋಗ್ತೇನು, ಬಾ ಇಲ್ಲೇ ಇರು ಅಂತ ತಿಳ್ಕೊಂಡು ನಿನ್ನ ನಿನ್ನ ನಿನ್ನೇನು ಸಾಮಾನು ಅದಾವ ಒಯ್ದಲ್ಲಿ ನಮ್ಮ ಚಪ್ರಾಗಿಡು, ಇಬ್ರು ಚಟ್ರ ಚಪ್ರಾಗಿಡು, ಇಟ್ಟು ಹೊರಗೆ ಬಾ, ಇಬ್ರು ಕೂಡಿ ಮನೆಗೆ ಹೋಗಿ ಊಟ ಮಾಡಿ ಬರುನು ಅಂದ. ಆವಾಗ ಇವ ಕೋಮಟಿಗೆ ವೇಮಣ್ಣ ಹೇಳ್ದ, ನಾ ಕೋಮಟಿಗೆವ್ರ ಮನ್ಯಾಗ ಅಷ್ಟೇ ಉಣ್ತೇನೆ, ಬೇರೆ ಜಾತಿಯವ್ರ ಮನ್ಯಾಗ ಉಣಂಗಿಲ್ಲ. ಅವಾಗ ಒಂದು ನೇಮ್ ಇತ್ರಿ, ಎಲ್ಲರೂ ಎಲ್ಲರ ಮನ್ಯಾಗ ಉಣ್ತಿತ್ತಿಲ್ಲ, ಅವ್ರವ್ರ ಜಾತಿ ಮನ್ಯಾಗ ಅವ್ರು ಊಟ ಮಾಡ್ತಿದ್ರು. ಸ್ವಾಮಿಗಳಿದ್ರು ಅಂದ್ರೆ ಸ್ವಾಮಿಗಳ ಮನೆಗೆ ಉಣ್ತಿದ್ರು, ಆ ಲಿಂಗಾಯತರು ಇದ್ರು ಅಂದ್ರೆ ಲಿಂಗಾಯತರ ಮನೆಗೆ ಉಣ್ತಿದ್ರು. ಆ ಹಿಂಗೆ ಒಂದು ನೇಮ್ ಇತ್ತು ಆಗಿನ ಕಾಲದೊಳಗೆ. ನಾ ಕೋಮಟಿಗೆವ್ರ ಮನೆಗೆ ಉಣ್ತೇನೋ ಅಂದ, ಹಂಗಿದ್ರೆ ನನಗೆ ಊಟಕ್ಕೆ ಕರ್ಕೊಂಡು ಹೋಗು ಅಂದ.
ಕರ್ಕೊಂಡು ಹೋಗು ಅಂತಂದಾಗ ಆಯ್ತು ಅಂತ ತಿಳ್ಕೊಂಡು ಅವ ಏನ್ ಮಾಡ್ದ, ಆ ಮನಿ ಮಾಲಕ, ನೋಡಪ್ಪ ನಮ್ಮ ಊರಾಗ ಒಂದು ಕೋಮಟಿಗೆ ಅವ್ರ ಮನಿ ಅದು, ಅವ್ರ ಮನೆಗೆ ನೀವು ಹೋಗಿ ಊಟ ಮಾಡಿ ಬಾ, ಊಟ ಮಾಡಿ ಬರ್ತಾಗ ನಾ ಇಲ್ಲೇ ಕುಂದಿರ್ತೇನೆ ಒಂದ. ಹ್ಞೂ ರೀ ಅಂದ. ಇವ ಊಟಕ್ಕಂತ ಊರಾಗ ಹೋದ. ಆ ಮಗಿ ಏನ್ ಮಾಡಿದ್ದೀವಿ ಹೋಗ ಮುಂದ ಆ ಚಪ್ರ ಏನಿತ್ತಲ್ಲ, ಆ ಚಪ್ರದಾಗ ದನಗಳು ಕಟ್ಟಿದ್ರು, ಮುಂದ ಹಾಕಲ್ ಹುಲ್ಲು ಇಟ್ಟಿದ್ರು, ಆ ಹುಲ್ಲು ಬಡ್ಡ್ಯಾಕ ಒಯ್ದಿಟ್ಟಿದ್ದ. ಹುಲ್ಲಿನ ಬಡ್ಡ್ಯಾಕ ಒಯ್ದಿಟ್ಟು ಊರಾಗ ಊಟಕ್ಕೆ ಹೋದ. ಅವ ಊಟಕ್ಕೆ ಹೋಗ್ಯಾನ, ಇವ ದನಗಳಿಗೆ ಮೇವು ಹಾಕ್ಲಿಕ್ಕ ಒಳಗೆ ಬಂದಾನ ಮಾಲಕ. ಒಳಗೆ ಬಂದು ಒಂದು ಹಿಡಿ ಹುಲ್ಲು ತಗೊಂಡು ದನಗಳಿಗೆ ಹಾಕೋದ್ರೊಳಗೆ ಬಡ್ಡ್ಯಾಕ ಮಗಿ ಕಾಣಿಸೋದು. ಅವಂದ ಇಲ್ಲೇ ಕಿಟ್ಟ ಅಂತ ತೆಳಗ ಒಡೆದು ಹಿಡ್ದ ಅಂತ ತಿಳ್ಕೊಂಡು ಮ್ಯಾಲೊಂದು ಕಬ್ಬು ನೇಗ್ಲಿತ್ತು, ಅದು ಕೊಯ್ದು ಸಿಗಸದ, ಅದು ಬಂಗಾರ ಆಗಿಬಿಡ್ತು. ಅಲ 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 ಅಂದ, ಇದು ಪರುಷ ಮಗಿಯದ ತಂದ, ಇದು ಇವನಿಗೆ ಕೊಡಬಾರ್ದು. ನೋಡ್ರಿ ಕೆಟ್ಟ ವಿಚಾರ ಹೆಂಗ್ ಬರ್ತಾವ. ಇದು ಇವನಿಗೆ ಕೊಡಬಾರ್ದು, ಇವನಿಗೆ ಕೊಟ್ಟ ಅಂದ್ರ ನನ್ನ ಸಾವುಕಾರಿಕೆನೇ ಹೋಗ್ತದ, ದೇವ್ರು ನನಗೆ ಕೊಟ್ಟಾನ ಅಂದವ, ಇವ ನನಗೆ ಕೊಟ್ಟಾನ ಅನ್ಕತ್ರಿ. ಅವ ಇನ್ನ ಹತ್ತು ವರ್ಷ ಹೈರಾಣಾಗಿ ಬಂದವ ಉಳ್ದ ಅಲ್ಲೇ. ಇವ ನನಗ್ ಕೊಟ್ಟ ಮಲ್ಲಯ್ಯ, ಇನ್ನು ಈ ಮಗಿ ಕೊಡಬಾರ್ದು. ಇನ್ನ ತುಡುಗು ಮಾಡ್ದ ಅಂದ್ರ ಅವ ಬಿಡಂಗಿಲ್ಲ, ಊರಾಗ ಪಂಚಾಯತಿ ಹಾಕ್ತಾನ, ಪಂಚಾಯತಿ ಮುಂದೆ ಸುಳ್ಳು ಹೇಳಕ್ ಬರಂಗಿಲ್ಲ. ಹ್ಯಾಂಗ್ ಮಾಡೋದು? ಒಂದು ಅರ್ಧ ತಾಸು ವಿಚಾರ ಮಾಡ್ದ. ಅವ ಏನ್ ಮಾಡ್ದ, ಹಿಂಗೆ ವಿಚಾರ ಮಾಡಿ ನೋಡಿಲ್ಲ, ಬರಾಬರ ದನಗಳೆಲ್ಲ ಹೊರಗೆ ತೆಗೆದ. ಹೊರಗೆ ತೆಗೆದು ಮಗಿ ಒಯ್ದು ಮುಚ್ಚಿಟ್ಟ. ಮುಚ್ಚಿಟ್ಟು ಅವ ದೂರ ಬರೋದು ನೋಡಿ ಪಟ್ನೆ ಆ ಚಪ್ರ ಕುರಿ ಹಚ್ಚಿಬಿಟ್ಟ. ಚಪ್ರ ಕುರಿ ಹಚ್ಚದ. ಅವ ದೂರಿಂದ ನೋಡ್ಕೋತ ಬಡ್ಕೋತ ಹೊಡ್ಕೋತ ಬಂದ, ನನ್ನ ಮಗಿ ಹಾದು, ನನ್ನ ಮಗಿ ಹಾದು ಅಂತ ತಿಳ್ಕೊಂಡು.